Hello, welcome back to ನಮ್ಮ ಚಾನಲ್ Geetha Hearts. ಇದು ಟ್ಯೂಸ್ಡೇ ಲಾಗ್ ಆಗಿದೆ. ಸೊ ಇವತ್ತೊಂದು ಸ್ಪೆಷಲ್ ಲಾಗ್ ಅಂತ ಹೇಳ್ಬೋದು, ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಲಾಸ್ಟ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಇವತ್ತು ಆ್ಯಕ್ಚುಲಿ ನನ್ನ ಮಗನಿಗೆ ಎಕ್ಸಾಮು ನಡೀತಾ ಇದೆ. ಅವ್ನಿಗೊಂದು ಟೂ ಓ ಕ್ಲಾಕಿಗೆ ಬಿಟ್ಬಿಡುತ್ತೆ. ಹಂಗಾಗಿ ಅವ್ನು ಮನೇಲಿದ್ದ, ಟೆಸ್ಟ್ ಮುಗಿಸ್ಕೊಂಡು ಬಂದಿದ್ದ. ಮನೆಯೆಲ್ಲ ಸ್ವಲ್ಪ ಕ್ಲೀನೆಲ್ಲ ಮಾಡಿ, ಸ್ವಲ್ಪ ಕೆಲಸ ಎಲ್ಲ ಇತ್ತು, ಫುಲ್ ಎಲ್ಲ ಕ್ಲೀನೆಲ್ಲ ಮಾಡಿದೆ. ಈಗ ನಾನು ಸ್ವಲ್ಪ ಮಕ್ಕಳಿಗೆ ಮೊಬೈಲು, ಟಿ ವಿ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಏನೇ ಇದ್ರೂ ಅವ್ರ ಈ ಥರ ಚೆಸ್ಸು ಏನಾದ್ರೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದನ್ನ ನಾನು ಸ್ವಲ್ಪ ಜಾಸ್ತಿ ಇದು ಮಾಡ್ತಾಯಿದ್ದೀನಿ. ಏಕೆಂದರೆ ತುಂಬಾ ಜಾಸ್ತಿ ಆಗ್ತಾರೆ ಮೊಬೈಲು ಅದೆಲ್ಲನೂ ಅಂತ. ಇನ್ನೊಂದೇನು ಅಂತ ಹೇಳಿದ್ರೆ, ಇವತ್ತು ನೈಟು ನಮ್ಮ ಮನೆಗೆ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಬರ್ತಾರೆ ಅಂತ ಫಿಕ್ಸ್ ಆಗಿತ್ತು. ಹಾಗಾಗಿ ಅವ್ರಿಗೆ ಆಲ್ಮೋಸ್ಟ್ ಎಲ್ಲನೂ ಅರೇಂಜ್ ಮಾಡೋಣ ಅಂತ ಫುಲ್ ಮನೆಯೆಲ್ಲ ಕ್ಲೀನೆಲ್ಲ ಮಾಡಿ, ಅವ್ರಿಗೆ ಗೆಸ್ಟ್ ಬರೋರಿಗೆ ಒಂದು ಹ್ಯಾಪಿನೆಸ್ಸು, ಕೂಲಾಗಿರೋ ವಾತಾವರಣ ಮಾಡೋಣ ಅಂತ ನಾನು ಇದೆಲ್ಲ ಸೆಟ್ ಮಾಡಿದ್ದೆ. ಆ್ಯಕ್ಚುಲಿ ಅವ್ರಿಗೆ ಒಂದು ಗೆಟ್ ಟುಗೆದರ್ ಅಂತ ಹೇಳ್ಬೋದು. ಒಂದು ಸ್ಮಾಲ್ ಮೀಟಿಂಗ್ ಇತ್ತು ಅವ್ರಿಗೆ ರಿಲೇಟೆಡ್, ನಮ್ಮ ಹಸ್ಬೆಂಡ್ ರಿಲೇಟೆಡ್ ಆಗಿ. ಹಂಗಾಗಿ ಅವರು ಜಸ್ಟ್ ಸ್ನ್ಯಾಕ್ಸು, ಟೀ ಆ ಥರ ಅಂತ ಅಂದ್ಕೊಂಡಿದ್ರು. ಬಟ್ ಆಲ್ಮೋಸ್ಟ್ ಈ ನೈಟು ಡಿನ್ನರ್ ಟೈಮ್ಗೆ ಆಗೋದ್ರಿಂದ, ಒಂದು ಸೆವೆನ್ ತರ್ಟಿ ಏಯ್ಟಿಂದ ಒಂದು ಟೆನ್ ಓ ಕ್ಲಾಕ್ ಆಗೋದ್ರಿಂದ, ಇನ್ನು ಕಾಫಿ ಸ್ನ್ಯಾಕ್ಸ್ ಅಂದರೆ ಏನಾಗಿರುತ್ತೆ, ಯಾಕಂದರೆ ಬರೋರೆಲ್ಲನೂ ತುಂಬಾ ಸ್ವಲ್ಪ ಜನ ಸ್ಟೂಡೆಂಟ್ ಆಗಿರ್ಬೋದು, ಪಿ ಜಿಲಿರೋರು ಆಗಿ ಆ ಥರ ಸ್ವಲ್ಪ ಫ್ರೆಂಡ್ಸ್ ಇದ್ದರು. ಹಂಗಾಗಿ ಅವರು ಒಂದೇ ಸಲ ಡಿನ್ನರು ಮುಗಿಸ್ಕೊಂಡು ಹೋಗ್ಬೋದು ಅಂತ ನಾನೇ ಇಷ್ಟಪಟ್ಟೆ ಅವ್ರಿಗೆಲ್ಲನೂ ಡಿನ್ನರ್ ಅರೇಂಜ್ ಮಾಡಿದ್ದೆ. ಇಲ್ಲಿ ಲೆಮನ್ ಲೆಮನ್ ರೈಸ್ ಮಾಡಿದ್ದೆ, ಸ್ವಲ್ಪ ಲೈಟಾಗಿರಲಿ ತಿನ್ನಬೇಕಾದ್ರೆ ಅಂತ. ಆಮೇಲೆ ಇಲ್ಲಿ ಟೀ ಅರೇಂಜ್ ಮಾಡಿದ್ದೆ. ಸೊ ಬಂದಿದ ತಕ್ಷಣ ಅವ್ರಿಗೆ ಜ್ಯೂಸು, ಸ್ನ್ಯಾಕ್ಸ್ ಥರ ಎಲ್ಲ ಕೊಟ್ಟಿದ್ದೆ. ಅದಾದಮೇಲೆ ಇಲ್ಲಿ ಲೆಮನ್ ರೈಸು, ಟೀ ಮತ್ತು ಒಂದು ಸ್ವಲ್ಪ ಕಬಾಬ್ಗೆ ಇದು ಮಾಡಿದೆ. ನಾನ್ ವೆಜ್ ತಿನ್ನೋದು ನಾನ್ ವೆಜ್ ಇಷ್ಟಪಡ್ತಾರೆ ಅಂದ್ಬಿಟ್ಟು ಇಲ್ಲೊಂದು ಮೂರು ಕೆ ಜಿ ಆಗೋಷ್ಟು ನಾನಿಲ್ಲಿ ಬೆಳ್ಳುಳ್ಳಿ ಕಬಾಬು ಚೆನ್ನಾಗಿರುತ್ತೆ ಅಂದ್ಕೊಂಡು ಇಲ್ಲಿ ಕಬಾಬೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೆ. ಫುಲ್ ಎಲ್ಲ ಆಲ್ಮೋಸ್ಟು ಡಿನ್ನರೆಲ್ಲ ನಾನು ಸೆಟ್ ಮಾಡಿಕ್ಕಿದ್ದೆ. ಇನ್ನೇನು ಒಂದು ಸ್ವಲ್ಪ ಟೆನ್ ಮಿನಿಟ್ಸ್ ಮೀಟಿಂಗೆಲ್ಲ ಆಗೋಗೋ ಟೈಮಲ್ಲಿ ಅವ್ರಿಗೆ ಫ್ರೆಶ್ಶಾಗಿ ಬಿಸಿ ಬಿಸಿ ಅನ್ನ ಗೊಜ್ಜೆಲ್ಲ ಕಲಿಸ್ಕೊಡೋಕ್ಕೂ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಮೀಟಿಂಗ್ ನಡೀತಾ ಇರಬೇಕಾದ್ರೆ ಮಧ್ಯದಲ್ಲಿ ಟೀ ಕಾಫಿ ಕೊಟ್ಟರೆ ಅವ್ರಿಗೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಆಲ್ಮೋಸ್ಟ್ ಅವ್ರಿಗೆ ಬಂದಿದ ತಕ್ಷಣ ಎಷ್ಟು ಹ್ಯಾಪಿ ಆಗುತ್ತೋ ಅಷ್ಟು ನಾನು ಟ್ರೈ ಮಾಡಿದೆ. ನನಗಂತೂ ತುಂಬಾ ಇಷ್ಟ. ನಮ್ಮ ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ಅವ್ರಿಗೆ ಸ್ಪೆಷಲಾಗೆ welcome ಮಾಡಬೇಕು ಅಂತ ಆಲ್ಮೋಸ್ಟ್ ಫುಲ್ ಸೆಟ್ಟೆಲ್ಲ ಮಾಡಿದ್ದೆ. ಅವರು ಬರೋದಕ್ಕಿಂತ ಮುಂಚೆ ಸ್ವಲ್ಪ ಬೇಸಿಕ್ ಗ್ಲಾಸ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಮತ್ತು ಕ್ಯಾಂಡಲ್ ಆಗಿರ್ಬೋದು, ಸ್ವಲ್ಪ ಕ್ಯಾಂಡಲೆಲ್ಲ ಹಚ್ಚಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದೆಲ್ಲ ಅರೇಂಜ್ ಮಾಡ್ತಾಯಿದ್ದೆ. ಸೊ ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ಲು. ಫುಲ್ ಆಲ್ಮೋಸ್ಟ್ ಬರೋಕ್ಕಿಂತ ಮುಂಚೆನೇ ಎಲ್ಲನೂ ನಾನು ಸೆಟ್ ಮಾಡ್ಕೊಂಡಿದ್ದೆ.
ಯಾಕಂದರೆ ಬಿಫೋರ್ ಒಂದು ಟೂ ತ್ರೀ ಡೇಸಿಂದನೇ ಪ್ಲ್ಯಾನ್ ಇತ್ತು, ಹಿಂಗೆ ಅವ್ರನ್ನ welcome ಮಾಡಬೇಕು, ಅವ್ರಿಗೆ ಹಿಂಗೆ ಇದು ಮಾಡಬೇಕು ಅಂದ್ಕೊಂಡು ಇರೋದ್ರಿಂದ ಎಲ್ಲನೂ ಪ್ಲ್ಯಾನಿಂಗ್ ಪ್ರಕಾರನೇ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಅದೇನೋ ಒಂಥರ ಅನ್ಬೋದು, ಯಾರಾದರೂ ಬರ್ತಾ ಇದ್ದಾರೆ ಅಂದರೆ ಹ್ಯಾಪಿನೆಸ್ಸೇ ಬೇರೆ ಅನ್ಬೋದು. ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಹೌದು, ಒಂದು ಸೆವೆನ್ ತರ್ಟಿ ಸೆವೆನ್ ತರ್ಟಿಯಿಂದ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏಕೆಂದರೆ ಎಲ್ಲ ಇರೋದೆಲ್ಲ ತುಂಬ ನಮ್ಮನೆಗೆ ದೂರನೇ ಅಂತ ಹೇಳ್ಬೋದು. ಇಂದಿರಾನಗರ, ವೈಟ್ ಫೀಲ್ಡು ಅಂತಂಥ ಪ್ಲೇಸಲ್ಲಿ ಇರೋದು. ಮತ್ತೇನೋ ಆಲ್ಮೋಸ್ಟ್ ಎಲ್ಲ ವರ್ಕ್ ಪೀಪಲ್ಸೇ ಅಂತ ಅನ್ಬೋದು. ಆಲ್ಮೋಸ್ಟ್ ಒಂದು ಏಯ್ಟ್ ಓ ಕ್ಲಾಕಿಗೆ ಎಲ್ಲ ಕಂಪ್ಲೀಟಾಗಿ ಬಂದಿದ್ದರು. ಒಂದು ಹದಿನೈದು ಹದಿನಾರು ಜನ ಬಂದಿದ್ದರು ಅಂತ ಹೇಳ್ಬೋದು. ನನ್ನ ಮಕ್ಕಳನ್ನ ರೂಮಲ್ಲಿ ಬಿಟ್ಬಿಟ್ಟಿದೆ, ನೀವು ಈಚೆ ಬರಬೇಡಿ ಅಂತ. ಅವರು ಅಲ್ಲಿ ಆಟ ಆಡ್ಕೊಂಡೆಲ್ಲ ಮಾಡ್ಕೊಂಡು ಸೊ ಎಲ್ಲ ಮೀಟಿಂಗ್ ಎಲ್ಲ ಆದಮೇಲೆ ಅವ್ರಿಗೆ ಡಿನ್ನರ್ ಎಲ್ಲ ಅರೇಂಜ್ ಮಾಡಿ ಎಲ್ಲ ಕೊಟ್ಟಾದಮೇಲೆ ಅವರು ಬಂದವರೆಲ್ಲ ಮಕ್ಕಳಿದ್ದಾರೆ ಅಂತ ಗೊತ್ತಿತ್ತು. ಸ್ವಲ್ಪ ಚಾಕ್ಲೇಟು ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿದ್ರು ಮಕ್ಳಿಗೋಸ್ಕರ. ಟೋಟಲಿ ತುಂಬಾ ಖುಷಿ ಆಯಿತು. ಹಂಗೇ ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿತ್ತು. ಅವ್ರು ಯಾರು ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. Thank you for watching my channel.